ಇಡೀ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಏಕೈಕ ಸರ್ಕಾರಿ ಆಯುರ್ವೇದಿಕ್ ಕಾಲೇಜ್ ಅಂತಂದ್ರೆ ಅದು ತಾರಾನಾಥ ಆಯುರ್ವೇದಿಕ್ ಕಾಲೇಜ್. ಅಂದ್ರೆ ಬಹಳಷ್ಟು ದೊಡ್ಡ ಇತಿಹಾಸ ಇರುವಂತ ಒಂದು ಕಾಲೇಜ್ ಅದು. ಅಲ್ಲಿ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಬಹಳಷ್ಟು ಕೊರತೆ ಇರೋದು.
ಹರೀಶ್. ಹರೀಶ್ ಗೌಡ್ರೆ.
ಅದರಲ್ಲೂ 60 ಸೀಟ್ಗಳನ್ನ ಭರ್ತಿ ಮಾಡೋ ಅನುಮತಿ ಇದ್ರೂ ಕೂಡ ಕೇವಲ 47 ಸೀಟ್ಗಳನ್ನ ಮಾತ್ರ ಕೊಟ್ಟು 13 ಸೀಟ್ಗಳನ್ನ ಕಟ್ ಮಾಡಿದ್ದಾರೆ.
ಹರೀಶ್, ಕೂತ್ಕೊಳ್ಳಿ ಅಲ್ಲಿ. ಕೂತ್ಕೊಳ್ಳಿ. ಆಯ್ತಲ್ಲಿ ಕೂತ್ಕೊಳ್ಳಿ, ಫ್ರೀ ಆದಾಗ ಎದ್ದು ಬನ್ನಿ.
ಮತ್ತು ತಮಗೆ ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ, ಈ ಪ್ರಥಮ ಕಾಲೇಜು ವಿದ್ಯಾರ್ಥಿಗಳಿಗೆ ಕೇವಲ 5 ಮಂದಿ ವೈದ್ಯ ಉಪನ್ಯಾಸಕರಿರೋದು ಬಹಳ ಒಂದು ಶೋಚನೀಯವಾದ ವಿಷಯ. ಮತ್ತು ವಿಶೇಷವಾಗಿ National Commission for India System of Medicine ಅವರ ಆದೇಶದಂತೆ ಇವತ್ತು 25-26ನೇ ಸಾಲಿಗೆ ಆ ಕಾಲೇಜ್ ಮಾನ್ಯತೆನೇ ರದ್ದಾಗುವಂತ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಈ ವಿಷಯ ಸರ್ಕಾರ ಬಹಳಷ್ಟು ಗಂಭೀರವಾಗಿ ತಗೋಬೇಕು. ಯಾಕಂದ್ರೆ ಇಡೀ ಆ 13-14 ಜಿಲ್ಲೆಗಳಿಗೆ ಒಂದೇ ಒಂದು ಆಯುರ್ವೇದಿಕ್ ಗೌರ್ಮೆಂಟ್ ಕಾಲೇಜ್ ಇರುವಂತದ್ದು. ಇವತ್ತು ಅದರ ಪರಿಸ್ಥಿತಿ ಬಹಳ ಅಧ್ವಾನವಾಗಿದೆ. ವಿಶೇಷವಾಗಿ ನಿಮ್ಗೆ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, 3 ಬಾರಿ ಇವತ್ತೇನಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ನ ಇನ್ವೈಟ್ ಮಾಡಿದ್ರು ಕೂಡ ಯಾರೂ ಬರ್ತಾ ಇಲ್ಲ. ಕಾರಣ ಏನಂತಂದ್ರೆ, ನಮ್ಮ National Commission for India System of Medicine ಅವರ ಮಿನಿಮಮ್ ಸ್ಯಾಲರೀಸ್ ಏನಿದೆ, ಆ ಮಿನಿಮಮ್ ಸ್ಯಾಲರಿ ಕೂಡ ಕೊಡ್ತಾ ಇಲ್ಲ ಇವತ್ತು.
ಲಾಡ್.
ಆ ಕೊಡದೇ ಇರೋ ಕಾರಣ ಇವತ್ತು ಯಾರು ಕೂಡ ನಮ್ಮ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೂಡ ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಅಶೋಕ್.
ಕಲ್ಕತ್ತಾದಲ್ಲಿ ಒಬ್ಬ ಡಾಕ್ಟರ್ ಮೇಲೆ ಏನೊಂದು ಅತ್ಯಾಚಾರ ನಡೆದು ಇಡೀ ನಮ್ಮ ಕರ್ನಾಟಕದಲ್ಲಿ ಕೂಡ ಮಹಿಳೆ ಡಾಕ್ಟರ್ಸ್ ರಾತ್ರಿ ಹೊತ್ತು ಕೆಲಸ ಮಾಡಬಾರ್ದು ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತು ನಮ್ಮ ಬಳ್ಳಾರಿ ತಾರಾನಾಥ್ ಆಯುರ್ವೇದಿಕ್ ಕಾಲೇಜಲ್ಲಿ ಮಹಿಳೆಯರು ಇವತ್ತು ರಾತ್ರಿ ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ.
ಓಕೆ.
ಮತ್ತು ಒಬ್ಬೇ ಒಬ್ಬ ವಾಚ್ಮ್ಯಾನ್ ಇದ್ದಾನಲ್ಲಿ. ಹಾಗಾಗಿ ನಾನು ದಯಮಾಡಿ ಸರ್ಕಾರದಲ್ಲಿ ನಾನು ಇವತ್ತು ಪ್ರಾರ್ಥನೆ ಮಾಡ್ತಾ ಇರೋದಿಷ್ಟೇ, ಇವತ್ತು ದಯಮಾಡಿ ಇದನ್ನು ಗಮನಿಸಿ.
ಓಕೆ.
ಇಡೀ ಅರ್ಧ ರಾಜ್ಯಕ್ಕೆ ಅಲ್ಲಿ ಇರುವಂತ ಒಂದೇ ಒಂದು ಆಯುರ್ವೇದಿಕ್ ಕಾಲೇಜನ್ನ ಅದಕ್ಕೆ ಜೀವ ಕೊಟ್ಟು ಉಳಿಸಿ ದಯಮಾಡಿ ಇವತ್ತು Government of India rules regulations ಪ್ರಕಾರ ಆ ಮಿನಿಮಮ್ ಸ್ಯಾಲರಿ ಕೊಡೋದ್ರ ಮೂಲಕ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟ್ ಮಾಡಿ ಆ ಕಾಲೇಜು ಮತ್ತು ಮಾನ್ಯತೆ ರದ್ದಾಗಿಲ್ದಂಗೆ ತಾವು ದಯಮಾಡಿ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಓಕೆ. ಮಾನ್ಯ ಮಂತ್ರಿಗಳು. ಬನ್ನಿ ಇಲ್ಲಿ.